ಜುಲೈ 28ರಂದು ಮಲೆನಾಡಿನ ಮಹಾನಟಿ ಮಹಾನಟ ಕಾರ್ಯಕ್ರಮವನ್ನ ಕ್ರಿಯೇಟಿವ್ ಗ್ರೂಪ್ಸ್ನವರು ಆಯೋಜನೆ ಮಾಡಿದ್ದಾರೆ. ಈ ಕುರಿತು shivamogga ದ ಪ್ರೆಸ್ ಟ್ರಸ್ಟ್ನಲ್ಲಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಸರ್, ಎಲ್ಲರೂ
ಮಕ್ಕಳಿಗೆ 5ರಿಂದ 10 ವರ್ಷ, 15ರಿಂದ 30 ವರ್ಷದ ವಯಸ್ಕರರು, 30ರಿಂದ 60 ವರ್ಷದ ವಯಸ್ಸಿನವರು ಎಂದು ವಿಭಾಗಗಳನ್ನು ಮಾಡಲಾಗಿದೆ. ಆಸಕ್ತರು ಈಗಲೇ ನೋಂದಣಿಯನ್ನ ಮಾಡಿಕೊಳ್ಬೇಕು ಎಂದು ಕ್ರಿಯೇಟಿವ್ ಗ್ರೂಪ್ಸ್ ಸಂಸ್ಥೆಯವರು ಮಾಹಿತಿ ನೀಡಿದರು. ಪ್ರತಿ ಸ್ಪರ್ಧಿಗೂ 5 ನಿಮಿಷ ಕಾಲಾವಕಾಶವಿರುತ್ತೆ. ಜುಲೈ 26 ನೋಂದಣಿ ಮಾಡಿಕೊಳ್ಳೋದಕ್ಕೆ ಕೊನೆಯ ದಿನವಾಗಿರುತ್ತೆ ಎಂದರು.
ಪ್ರೋಗ್ರಾಮ್ ಮಾಡ್ಕೊಂಬರ್ತಾ ಇದ್ದೀವಿ. Kid of Shivamogga, last time Sarigamapa Shivamogga ಅಂತ ಮಾಡಿದ್ವಿ. ರೂಪೇಶ್ ಶೆಟ್ಟಿ ಬಂದು. ಏನಂದ್ರೆ ನಮ್ಮ ಉದ್ದೇಶ ಇಷ್ಟೇ ಸರ್, ಮಕ್ಕಳಿಗೆ ಟ್ಯಾಲೆಂಟಿಗೆ ವೇದಿಕೆ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಒಂದು ವಿನೂತನ ಕಾರ್ಯಕ್ರಮ ಮಲೆನಾಡಿನ ಮಹಾನಟ ಮಹಾನಟಿ ಅನ್ನೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ shivamoggaದಲ್ಲಿ. ಉದ್ದೇಶ ಇಷ್ಟೇ, ನಾವು ಎಕ್ಸಾಂಪಲ್ ಈಗ ಜೀ ಟಿವಿಲಿ ಅಲ್ಲೆಲ್ಲ ಹೋಗಿ ನೋಡಿದ್ರೆ ಒಂದು 400-500 ಜನ ಬಂದಿರ್ತಾರೆ. ನಾನೇ ಆ್ಯಕ್ಚುಲಿ ಮೊನ್ನೆ ಅವತ್ತು ಆಡಿಷನಿಗೆ ಹೋದಾಗ ನೋಡಿದೆ, ಅಲ್ಲಿ ಮಕ್ಕಳಿಗೆ ಅವಕಾಶಗಳು ತುಂಬ ಕಾದು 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 ಅವ್ರಿಗೆ ಬೇಜಾರಾಗ್ತಾಯಿತ್ತು. ಆ ಉದ್ದೇಶಕ್ಕೋಸ್ಕರ ಅದೊಂದೇ ಕಾರಣ ಅಂತಲ್ಲ, ಯಾವುದೇ ಟ್ಯಾಲೆಂಟ್ ಇರಲಿ, ನಾವು ಸಿಂಗಿಂಗ್ ಮಾಡಿದ್ದೀವಿ, ಡ್ಯಾನ್ಸ್ ಮಾಡಿದ್ದೀವಿ, ಆ್ಯಕ್ಟಿಂಗ್ ಮಾಡೋದು ಮಾಡಿರಲಿಲ್ಲ. ಹಂಗಾಗಿ ಪ್ರತಿಭೆ, ಒಂದು ನಾಟಕ ಪ್ರತಿಭೆಗಳು ಬರಲಿ ನಮಗೆ ಅಂತ ಹೇಳಿ ಈ ಒಂದು ಅವಕಾಶನ ಕ್ರಿಯೇಟ್ ಮಾಡಿದ್ದೀವಿ.
ಅನ್ನೋದು ಉಳಿದ್ಬಿಟ್ಟಿದೆ. ಸೊ ಕ್ರಿಯೇಟಿವ್ ಅನ್ನೋದಕ್ಕೇ ನಾವು ಹೆಸರು ಕೂಡ ಆಯ್ಕೆ ಮಾಡ್ಕೊಂಡೇ ಇಟ್ಟಿದ್ದೀವಿ, Creative Group ಅಂತ ಅಂದ್ಬಿಟ್ಟು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದೊಂದು ಟ್ಯಾಲೆಂಟ್ ಅನ್ನೋದು ಇದ್ದೇ ಇರುತ್ತೆ. ಆ ಟ್ಯಾಲೆಂಟ್ನ ಶೋ ಮಾಡೋದೇ ನಮ್ಮ ಮೂಲ ಉದ್ದೇಶ ಆಗಿದೆ. ಉದ್ದೇಶನ ಏನು ಹೇಳಬೇಕು ಅಂತಂದರೆ, ಈ ಕ್ರಿಯೇಟಿವ್ ಗ್ರೂಪಿಂದ ನಮಗೆ ಸಾಕಷ್ಟು ಜನಕ್ಕೆ ಹೆಚ್ಚಿನ ಹೆಚ್ಚಿನ ಮಟ್ಟಕ್ಕೆ ಜನ ಬರಲಿ ಮತ್ತು ನಿಮ್ಮಿಂದ ಸಹಕಾರ ನಮಗೆ ಸಿಗಲಿ ಅನ್ನೋಗೋಸ್ಕರ ನಾವು ಇದೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಸಾಕಷ್ಟು ಎಲ್ಲ ಜನಕ್ಕೂ ನಿಮ್ಮಿಂದ ತಲುಪುತ್ತೆ. ನಮ್ಮ ಉದ್ದೇಶ ಒಳ್ಳೇದಾಗಿರೋದ್ರಿಂದ ನಿಮ್ಮಿಂದ ಎಲ್ಲದಕ್ಕೂ ತಲುಪುತ್ತೆ ಅನ್ನೋದು ಒಂದು ಒಳ್ಳೆಯ ಉದ್ದೇಶ ನಮಗೆ. Creative Group ಏನಂತಂದರೆ ಮೇಯ್ನ್ ನಾವೇನಂತ ಅಂದರೆ ಮಹಾನಟಿ ಮಹಾನಟ ಅಂತ ಕಾನ್ಸೆಪ್ಟ್ ಮಾಡಿದ್ವಿ. ನಟನೆ ಆಗಿರ್ಬೋದು, ವೃತ್ತಿಗಳಾಗಿರ್ಬೋದು, ಮತ್ತು ಹೆಚ್ಚಿನ ಟ್ಯಾಲೆಂಟ್ ಸಿಂಗಿಂಗ್ ಕಾಂಪಿಟೇಷನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಭಾವಿಸ್ತಾ ಇದ್ದೀವಿ. ಮಗುವಿನ ಹಾವ ಭಾವ ಪ್ರತಿಯೊಂದನ್ನು ಕೂಡ ನಾವು ಇದರಲ್ಲಿ ಇದು ಮಾಡಿಕೊಂಡು ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಟ್ಯಾಲೆಂಟ್ ಇದ್ದೇ ಇರುತ್ತೆ. ಆ ಟ್ಯಾಲೆಂಟ್ ಹೊರಗಡೆ ಬರಲಿ ಅನ್ನೋದಕ್ಕೋಸ್ಕರ ನಾವು Creative Group ಅನ್ನೋದನ್ನು ಈ ಸಂಸ್ಥೆ ಮುಖಾಂತರ ತೋರಿಸ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ಚೆನ್ನಾಗಿ ಆಗಲಿ, ಮಕ್ಕಳೆಲ್ಲ ಬೆಳೀಲಿ ಅನ್ನೋದಕ್ಕಿಂತ ನಾವು ಫಸ್ಟ್ ಆಫ್ ಆಲ್ ಇಟ್ಟಿರೋದೇನೆಂದರೆ 6ರಿಂದ 60 ವರ್ಷ ನಮ್ಮ ಅಂದರೆ ನಮ್ಮ Creative Group ಸಂಸ್ಥೆ ಏನು ಮಾಡಿದ್ದೀವಿ ಅಂತ ಅಂದರೆ 6ರಿಂದ 60 ವರ್ಷ ಯಾಕೆ ಇಟ್ಟಿದ್ದೀವಿ ಅಂತಂದರೆ, ಮಕ್ಕಳು ಒಬ್ಬರೇ ಅಲ್ಲ ಟ್ಯಾಲೆಂಟ್ ಇರೋದೀಗ, ಪ್ರತಿಯೊಬ್ಬರಲ್ಲೂ ಪ್ರತಿಯೊಂದು ಪ್ರತಿಭೆನೂ ಇರುತ್ತೆ. ಆ ಪ್ರತಿಯೊಂದು ಪ್ರತಿಭೆನೂ ಹೊರಗೆ ಹಾಕಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ವಯಸ್ಸು ಕೂಡ 6ರಿಂದ 60 ವರ್ಷ ಇಟ್ಟಿದ್ದೀವಿ.